ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಬರೋಬ್ಬರಿ 1,30,000 ಕೋಟಿ ಹಣದಲ್ಲಿ ಗೂಗಲ್ ಕಂಪನಿಯ ತನ್ನ AI ಹಬ್ಬನ್ನು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಸ್ಥಾಪನೆ ಮಾಡೋದಾಗಿ ಅಧಿಕೃತ ಮುದ್ರೆ ಹಾಕಿದಾಗ ನಮ್ಮ ಕರ್ನಾಟಕದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗ್ಬಿಡ್ತು. ಮತ್ತು ವಿರೋಧ ಪಕ್ಷವಾದಂಥ BJP ಆಗಿರ್ಬೋದು ಮತ್ತು ಅನೇಕ ವಿರೋಧ ಪಕ್ಷಗಳು ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದು, ನೀವು ಯಾಕೆ ಅಂಥ ಕಂಪನಿಯನ್ನು ನಮ್ಮ ರಾಜ್ಯಕ್ಕೆ ತರುವಲ್ಲಿ ವಿಫಲರಾದ್ರಿ, ಇವೆಲ್ಲವಕ್ಕೂ ಕೂಡ ನಿಮ್ಮ ಸರ್ಕಾರದ ವೈಫಲ್ಯವೇ ಕಾರಣ, ನಿಮ್ಮ ಗುಂಡಿಯೇ ಕಾರಣ ಎನ್ನುವಂಥ ಒಂದು ವಾಗ್ದಾಳಿಯನ್ನು ಮಾಡ್ತಾನೆ ಇತ್ತು. ಜೊತೆಗೆ ಅದು ನಿನ್ನೆ ಅತಿರೇಕಕ್ಕೆ ಹೋಯ್ತು ಅಂತ ಹೇಳ್ಬೋದು. ಆದರೆ ನಿಜಕ್ಕೂ AI ಅಂದರೆ Google AI ಹಬ್ಬನ್ನು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಸ್ಥಾಪನೆಯಾಗಲಿಕ್ಕೆ ಕಾರಣ ಏನು? ಯಾಕೆ ನಮ್ಮ ಕರ್ನಾಟಕ ಸರ್ಕಾರ ಅಂತ ಪ್ರಯತ್ನವನ್ನು ಮಾಡಲಿಲ್ವಾ? ಅಥವಾ ಕೇಂದ್ರ ಸರ್ಕಾರದ ಒಂದು ಮಹಾ ಪ್ಲ್ಯಾನಿಂದ ಆ Google AI hub ಅನ್ನುವಂಥ ದೊಡ್ಡ ಬಜೆಟ್ನ ಒಂದು ಕಂಪನಿ ಯಾಕೆ ವಿಶಾಖಪಟ್ಟಣಕ್ಕೆ ಶಿಫ್ಟ್ ಆಯಿತು? ಅದರ ಹಿಂದೆ ಏನಾದರೂ ಕೇಂದ್ರ ಸರ್ಕಾರದ ಒಂದು ಪ್ಲ್ಯಾನ್ ಇದೆಯಾ? ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಬಹು ಕೋಟಿ ವೆಚ್ಚದ ಅಂದರೆ 1,30,000 ಕೋಟಿ ವೆಚ್ಚದ ಒಂದು ಕಂಪನಿ ಒಂದು ದೇಶಕ್ಕೆ ಶಿಫ್ಟ್ ಆಗುತ್ತೆ, ಒಂದು ದೇಶಕ್ಕೆ ಬರುತ್ತೆ ಅಂದರೆ ಪಕ್ಕದ ರಾಜ್ಯದವರು ಉರ್ಕೊಂಡೇ ಉರ್ಕೊಳ್ತಾರೆ. ಅದರಲ್ಲಿ ನಮ್ಮ ಕರ್ನಾಟಕ ಕೂಡ ಉರ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂದರೆ ಇಡೀ ಪ್ರಪಂಚಕ್ಕೆ ಸಾಫ್ಟ್ವೇರ್ ಕಂಪನಿಯ ಒಂದು ಸಾಫ್ಟ್ವೇರ್ ಉದ್ಯೋಗವನ್ನು ಕೊಟ್ಟಂತಾಗಿರ್ಬೋದು, ಅಥವಾ ಸಾಫ್ಟ್ವೇರ್ ಕಂಪನಿಗೆ ಒಂದು ಸ್ಥಾನವನ್ನು ಕೊಟ್ಟು ಸಾಫ್ಟ್ವೇರ್ ಬೆಳವಣಿಗೆಗೆ ನಾಂದಿ ಹಾಡಿದೆ ನಮ್ಮ ಕರ್ನಾಟಕ ಅಥವಾ ಬೆಂಗಳೂರು ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಅಮೆರಿಕಕ್ಕೆ ಜಾಸ್ತಿ ಸಾಫ್ಟ್ವೇರ್ಗಳನ್ನ ಎಕ್ಸ್ಪೋರ್ಟ್ ಮಾಡುವಂಥ ಮತ್ತು ಅಮೆರಿಕದಲ್ಲಿ ಜಾಸ್ತಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡಂಥ ಯಾವುದಾದ್ರೂ ದೇಶ ಅಥವಾ ಯಾವುದಾದ್ರೂ ರಾಜ್ಯ ಅಥವಾ ಯಾವುದಾದ್ರೂ ಒಂದು ಜಿಲ್ಲೆ ಇತ್ತಂದರೆ ಅದು ಬೆಂಗಳೂರಿಗೆ ಸಲ್ಲತ್ತೆ. ಹಾಗಾಗಿ ಇಡೀ ಪ್ರಪಂಚದ ಸಿಲಿಕಾನ್ ವ್ಯಾಲಿ ಅನ್ನುವಂಥ ಕಿರೀಟ ಕೂಡ ಬೆಂಗಳೂರಿಗಿದೆ. ಸರಿಸುಮಾರು 4 ಲಕ್ಷ ಕೋಟಿಯಷ್ಟು ಇಲ್ಲಿ ಸಾಫ್ಟ್ವೇರ್ ಉತ್ಪನ್ನಗಳು ಮಾರಾಟ ಆಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಕೂಡ ನಿನ್ನೆ IT BT ಸಚಿವರಾದಂಥ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ನೋಡಿ, ಇದರ ಹಿಂದೆ ಯಾವಾಗ ಗೂಗಲ್ ಕಂಪನಿ ತನ್ನ AI ಹಬ್ಬನ್ನು, ಇಡೀ ಪ್ರಪಂಚದ ಅತಿ ದೊಡ್ಡ AI hub ಅದು ಒಂದು ಅಮೆರಿಕದಲ್ಲಿದೆ, ಎರಡನೇ ಅತಿ ದೊಡ್ಡ AI ಹಬ್ಬನ್ನು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಕ್ಕೆ ಮಾಡೋದಾಗಿ ಯಾವಾಗ ಘೋಷಣೆ ಆಯ್ತಲ್ಲ, ಆ ಘೋಷಣೆ ಮಾಡುವಾಗ ಅಥವಾ ಆ ಸಿಗ್ನೇಚರ್ ಹಾಕುವಾಗ ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರಿದ್ದರು, ಅಶ್ವಿನಿ ವೈಷ್ಣವ್ ಅವರಿದ್ದರು ಮತ್ತು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ಚಂದ್ರಬಾಬು ನಾಯ್ಡು ಅವರು ಕೂಡ ಇದ್ದರು ಮತ್ತು ಆಂಧ್ರ ಪ್ರದೇಶದ IT BT ಸಚಿವರು ಕೂಡ ಇದ್ದರು. ಇವರ ಸಮ್ಮುಖದಲ್ಲಿ ಯಾವಾಗ ಅದಕ್ಕೆ ಅಂತಿಮ ಮುದ್ರೆ ಬಿದ್ದು ಇನ್ನು ಕೆಲವು 5 ವರ್ಷಗಳಲ್ಲಿ ನಾವು ಕಂಪನಿಯನ್ನು ಸ್ಥಾಪನೆಯನ್ನು ಮಾಡಿ 30,000 ಜನರಿಗೆ ಉದ್ಯೋಗವನ್ನು ಕೊಡ್ತೇವೆ ಅನ್ನುವಂಥ ಘೋಷಣೆ ಆದಾಗ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅತ್ಯಂತ ದೊಡ್ಡ ಗೊಂದಲ ಆಯಿತು. ಮತ್ತು ವಿರೋಧ ಪಕ್ಷದವರು ಮತ್ತು ಅನೇಕ ಪಂಡಿತರು ಕೂಡ ಹೇಳ್ತಿದ್ರು, ಅಂದರೆ ರಾಜಕೀಯ ವಿಶ್ಲೇಷಕರಾಗಿರ್ಬೋದು ಮತ್ತು ಈ IT BT ಕಂಪನಿಯ ಉದ್ಯೋಗಗಳಾಗಿರ್ಬೋದು, ಇವರೆಲ್ಲರೂ ಹೇಳ್ತಾ ಇದ್ರು ನಮ್ಮ ಕರ್ನಾಟಕ ಸರ್ಕಾರ ಅಂತ ಒಂದು ಪ್ರಯತ್ನವನ್ನು ಮಾಡಲಿಲ್ಲ, ಇಲ್ಲಿ ತಾನು ಮುಖ್ಯಮಂತ್ರಿ ಆಗಬೇಕು, ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಹೊಡೆದಾಟಕ್ಕೆ ಬಿದ್ದರು. ಜೊತೆಗೆ ತಮ್ಮ ಸರ್ಕಾರದ ವೈಫಲ್ಯತೆಯನ್ನು ಮುಚ್ಚಿಕೊಳ್ಳುವ ಸಲುವಾಗಿ RSS ಮೇಲೆ ಮುಗಿಬಿದ್ರು, ಜಾತಿ ಗಣತಿ ವ್ಯವಸ್ಥೆಯನ್ನ ತಂದಿಟ್ಟರು. ಹೀಗೆ ಸರ್ಕಾರ ತನ್ನ ಸರ್ಕಾರದ ದುರಾಡಳಿತವನ್ನ ಮರೆಮುಚ್ಚುವ ಸಲುವಾಗಿ ಇಂಥ ಒಂದು ಗೊಂದಲವನ್ನು ಕ್ರಿಯೇಟ್ ಮಾಡುವ ಅಥವಾ ಪ್ರಚಾರದ ಹುಚ್ಚಿಗೆ ಬಿತ್ತೇ ಹೊರತು ಮುಂದಿನ ಭವಿಷ್ಯಕ್ಕಾಗಿ ಅಥವಾ ಮುಂದಿನ ದೊಡ್ಡ ಒಂದು ಮಕ್ಕಳ ಪೀಳಿಗೆಗಾಗಿ, ಮಕ್ಕಳ ಒಂದು ಉದ್ಯೋಗಕ್ಕಾಗಿ ಸರ್ಕಾರ ಚಿಂತನೆಯನ್ನು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದರೆ ಸರ್ಕಾರಕ್ಕೆ ಭ್ರಷ್ಟಾಚಾರ ಬೇಕಿತ್ತು ಎನ್ನುವಂಥ ಒಂದು ಆಪಾದನೆಯನ್ನು ಕೂಡ ಮಾಡ್ತಾ ಇದ್ರು. ನೋಡಿ, ಇದರ BJP ಮತ್ತು ಬೇರೆ ಬೇರೆ ನಾಯಕರು ಹೇಳುವಂಥ ಒಂದು ಉದ್ದೇಶ ಅಂದರೆ ನಮ್ಮ ರಾಜ್ಯಕ್ಕೆ ಒಂದು ಕಂಪನಿ ಬಂದರೆ ಒಳ್ಳೇದಾಗ್ತಿತ್ತು. ಆದರೆ ಅದರಲ್ಲಿ ಬಹುಮುಖ್ಯವಾಗಿ ಇಡೀ ನಮ್ಮ ದೇಶದ 50% ಹೆಚ್ಚು ಸಾಫ್ಟ್ವೇರ್ ಕಂಪನಿಗಳು ನಮ್ಮ ಕರ್ನಾಟಕದಲ್ಲಿವೆ. ಆಂಧ್ರದಲ್ಲಿ ಸ್ವಲ್ಪ ಇದೆ, ಕೊಲ್ಹಾಪುರ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಇದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಸರಿಸುಮಾರು 50ಕ್ಕೂ ಹೆಚ್ಚು ಶೇಕಡಾ ಕಂಪನಿಗಳು ನಮ್ಮ ಬೆಂಗಳೂರಿನಲ್ಲಿದೆ. ಹೀಗಾಗಿ ನಮ್ಮ ರಾಜ್ಯದ ಅನೇಕ ಜನರು ಕೇಳುವುದರ ತಪ್ಪಿಲ್ಲ. ಯಾಕಂದರೆ ಈ ಪ್ರೊಸೆಸ್ ಇದೆಯಲ್ಲ, Google AI hub ಎನ್ನುವುದು ನಮ್ಮ ಭಾರತಕ್ಕೆ ಬರುತ್ತೆ ಎನ್ನುವಂಥ ಟಾಕ್ ಅಥವಾ ಈ ಪ್ರೋಸೆಸ್ ಅಥವಾ ಈ ಮಾತುಕತೆ ಸುಮಾರು 3ರಿಂದ 4 ವರ್ಷಗಳ ಈಚೆಗೆ ದೊಡ್ಡದಾಗಿ ಹರಿದಾಡ್ತಿತ್ತು. ಆದರೂ ಕೂಡ ಯಾಕೆ ನಮ್ಮ ಕರ್ನಾಟಕದವರು ಗೂಗಲ್ ಕಂಪನಿಯನ್ನು ಅಪ್ರೋಚ್ ಮಾಡುವಲ್ಲಿ ನಾವು ನಿಮ್ಗೆ ಸೌಲಭ್ಯವನ್ನು ಕೊಡ್ತೇವೆ, ನಾವು ನಿಮ್ಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತೇವೆ, ನಾವು ನಿಮಗೆ ಸ್ವಲ್ಪ ಟ್ಯಾಕ್ಸ್ ಕನ್ಸೆಷನ್ ಕೊಡ್ತೇವೆ, ಸ್ವಲ್ಪ ನಿಮಗೆ ಒಳ್ಳೆಯ ಜಾಗವನ್ನು ಕೊಡ್ತೇವೆ, ಅಥವಾ ಬೆಂಗಳೂರು ಸ್ವಲ್ಪ ಜಾಗ ಜಾಸ್ತಿ ಆದರೆ ನಿಮಗೆ ಬಿಡದಿ ಹತ್ರ ಕೊಡ್ತೇವೆ, ಅಥವಾ ತುಮಕೂರು ಹತ್ರ ಕೊಡ್ತೇವೆ, ಅಥವಾ ಬೆಂಗಳೂರಿನ ಹೊರವಲಯದಲ್ಲಿ ನಿಮಗೆ ಸಾವಿರಾರು ಎಕರೆ ಜಾಗವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ ಯಾಕೆ ಅಂಥ ದೊಡ್ಡ ಕಂಪನಿಯನ್ನು ನೀವು ಯಾಕೆ ತರಲಿಕ್ಕೆ ಮುಂದಾಗಲಿಲ್ಲ? ಇಡೀ ಸಾಫ್ಟ್ವೇರ್ ಕಂಪನಿಯ ತೂಕವೇ ಒಂದು ಕಡೆ ಆದರೆ Google AI ಹಬ್ಬಲ್ಲಿ ಕೊಡುವಂಥ ಒಂದು ಸೌಲಭ್ಯ ಬೇರೆದಾಗುತ್ತೆ ಮತ್ತು ಅದು ಕೊಡುವಂಥ ಆದಾಯವೇ ಅಷ್ಟರ ಮಟ್ಟಿಗೆ ದೊಡ್ಡದಿರುವಾಗ ಯಾಕೆ ಸರ್ಕಾರ ಅಂಥ ಒಂದು ಪ್ರಯತ್ನವನ್ನು IT BT ಸಚಿವರ ಮುಖಾಂತರ ಮತ್ತು ನಮ್ಮ ಅಧಿಕಾರಿಗಳ ಮುಖಾಂತರ ಯಾಕೆ ಗೂಗಲ್ ಕಂಪನಿಯನ್ನು ಅಪ್ರೋಚ್ ಮಾಡುವಂಥ ಪ್ರಯತ್ನ ಮಾಡಲಿಲ್ಲ ಎನ್ನುವಂಥ ಟಾಕ್ಗಳು ಹೇಳುವುದು ಸಹಜ. ಮತ್ತು ನಮ್ಮ ಸರ್ಕಾರ ಅದರಲ್ಲಿ ವಿಫಲ ಆಯ್ತಾ ಎನ್ನುವ ಪ್ರಶ್ನೆ ಕೂಡ ಕೇಳಿಬರುತ್ತೆ. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಂತ ಒಂದು ವಿಷಯ ಅಂದರೆ ಇದರ ಹಿಂದೆ ಕೇಂದ್ರ ಸರ್ಕಾರದ ಒಂದು ಪ್ಲಾನ್ ಕೂಡ ಇದೆ. ಅದುವೇ ಇದೀಗ ರಹಸ್ಯ ಬಯಲಾಗ್ತಿದೆ. ನೋಡಿ, ನಿರ್ಮಲಾ ಸೀತಾರಾಮನ್ ಅವರ ಸಮ್ಮುಖದಲ್ಲಿ ಆ ಒಂದು ಒಪ್ಪಂದಕ್ಕೆ ಸಹಿ ಹಾಕಲಾಗುತ್ತೆ. ಅಲ್ಲಿ ಅಶ್ವಿನಿ ವೈಷ್ಣವ್ ಅವರಿದ್ದರು, ಜೊತೆಗೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ಚಂದ್ರಬಾಬು ನಾಯ್ಡು ಅವರು ಇದ್ದರು ಮತ್ತು ಅಲ್ಲಿ IT BT ಸಚಿವರಾದಂಥ ನಾರಾ ಲೋಕೇಶ್ ಅವರು ಇದ್ದರು. ಇವರೆಲ್ಲರ ಸಮ್ಮುಖದಲ್ಲಿ ಅಂತಿಮ ಮುದ್ರೆ ಒತ್ತತೆ ಮತ್ತು ಕೇವಲ 5 ವರ್ಷದಲ್ಲಿ ಇವೆಲ್ಲವೂ ಕೂಡ ಅಂತಿಮವಾಗಿ ಸರ್ಕಾರ ಅಥವಾ ಈ ಕಂಪನಿ ತನ್ನ ಪ್ರಾಡಕ್ಟ್ಗಳನ್ನು ಉತ್ಪಾದನೆ ಮಾಡುವಂತಹ ಹಂತಕ್ಕೆ ಹೋಗುತ್ತೆ ಅನ್ನುವುದು ಇದರ ಪ್ಲಾನ್ ಅಥವಾ ಈ ಯೋಜನೆ ಒಂದು ಉದ್ದೇಶ. ಆದರೆ ಕೇಂದ್ರ ಸರ್ಕಾರ ಯಾಕೆ ಇದರ ಹೊಣೆಯನ್ನು ಹೊತ್ಕೊಳ್ತು, ಆಂಧ್ರ ಪ್ರದೇಶಕ್ಕೆ ಯಾಕೆ ಹೊತ್ಕೊಳ್ತು ಎನ್ನುವಂಥ ಒಂದು ಪ್ರಕರಣವನ್ನು ಗಮನಿಸ್ತಾ ಹೋದ್ರೆ ಇಲ್ಲಿ ರಾಜಕೀಯ ಮುಂದೆ ಕಾಣುತ್ತೆ. ಓಕೆ, ನಮ್ಮ ದೇಶಕ್ಕೆ ಗೂಗಲ್ ಕಂಪನಿ ಬಂದಿದೆ, ಅದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಬರಲಿ ಅಥವಾ ಬೇರೆ ರಾಜ್ಯಕ್ಕೆ ಬರಲಿ ಅಥವಾ ನಮ್ಮ ದೇಶಕ್ಕೆ ಬಂದಿದೆ ಅನ್ನುವಂಥ ಹೆಮ್ಮೆ ನಮಗಿದೆ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಎನ್ನುವಂಥ ಒಬ್ಬ ಅತ್ಯಂತ ಶತಮೂರ್ಖ ವ್ಯಕ್ತಿ ಹೇಳ್ತಾನೆ, ನೀವು ಭಾರತದ ಕಡೆ ಮುಖ ಮಾಡಬೇಡಿ, ನೀವು 100% ಟ್ಯಾಕ್ಸ್ ಹಾಕ್ತೀವಿ, ಎಲ್ಲ ಕಂಪನಿಗಳು ಅಮೆರಿಕದಲ್ಲಿ ಇರಬೇಕು, ನೀವು ಅಮೆರಿಕದಲ್ಲಿದ್ದರೆ ನಿಮಗೆ 0% ಟ್ಯಾಕ್ಸ್ ಕೊಡ್ತೇವೆ ಅಥವಾ ರಿಡಕ್ಷನ್ ಕೊಡ್ತೇವೆ, ನೀವು ಬೇರೆ ದೇಶಕ್ಕೆ ಹೋಗ್ಬಿಡಿ ಅನ್ನುವಂಥ ತಾಕೀತು ಹಾಕಿದ್ರು ಕೂಡ ಅವರ ತಾಕೀತನ್ನು ಮುರಿದು ನಮ್ಮ ದೇಶಕ್ಕೆ ಬಂದಿದ್ದಾರೆ ಅಂದರೆ ಅದು ಸುಂದರ್ ಪಿಚಾಯಿ ಅವರ ಒಂದು ನಮ್ಮ ಮಣ್ಣಿನ ನೆಲದ ಒಂದು ವಾಸನೆ ಅಂತ ಹೇಳ್ಬೋದು. ಯಾಕಂದ್ರೆ ಸುಂದರ್ ಪಿಚಾಯಿ ಅವರು ಗೂಗಲ್ ಕಂಪನಿಯ CEO ಆಗಿರ್ತಾರೆ. ಅವರು ಮೂಲತಃ ಭಾರತದ ತಮಿಳುನಾಡಿನ ಮಧುರೈನವರು. ಹಾಗಾಗಿ ಅವರಿಗೆ ಭಾರತದ ಮೇಲೆ ಅಂತ ಅತ್ಯಂತ ದೊಡ್ಡದಂತ ಪ್ರೀತಿ ಇದೆ ಮತ್ತು ಭಾರತದ ಸಾಫ್ಟ್ವೇರ್ ಕಂಪನಿಗಳ ಬಗ್ಗೆ, ಸಾಫ್ಟ್ವೇರ್ ಉತ್ಪನ್ನಗಳ ಬಗ್ಗೆ ಅವರಿಗೆ ಹೆಮ್ಮೆ ಕೂಡ ಇದೆ. ಹಾಗಾಗಿ ಅವರ ಪ್ರಯತ್ನ ಕೂಡ ನೋಡಿ, ಗೂಗಲ್ ಕಂಪನಿಯ AI hub ಇದೆಯಲ್ಲ, ಅದು ಯಾಕೆ ವಿಶಾಖಪಟ್ಟಣಕ್ಕೆ ಶಿಫ್ಟ್ ಆಯಿತು, ಯಾಕೆ ವಿಶಾಖಪಟ್ಟಣದಲ್ಲಿ ತನ್ನ ಕಂಪನಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಮುಂದಾಯಿತು ಎನ್ನುವುದನ್ನು ಗಮನಿಸ್ತಾ ಹೋದ್ರೆ ಇಲ್ಲಿ ಎರಡು ವಿಷಯಗಳು ನಮ್ಮ ಗಮನಕ್ಕೆ ಬರುತ್ತೆ. ಒಂದು, ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವ ಹಾಗೆ ವಿಶಾಖಪಟ್ಟಣ ಸಮುದ್ರದ ಪಕ್ಕ ಇದೆ, ಹಾಗಾಗಿ ಅಲ್ಲಿ ನೆಟ್ವರ್ಕ್ ಸಮಸ್ಯೆ ಇರಲ್ಲ ಅಥವಾ ಯಾವುದೋ ಕೇಬಲ್ ಸಮಸ್ಯೆ ಸಮುದ್ರದ ಮುಖಾಂತರ ಹೋಗ್ಬೋದು ಅನ್ನುವಂಥ ಮಾತು ಕೂಡ ಕೇಳಿಬಂದಿತ್ತು. ಅದು ಎಷ್ಟರ ಮಟ್ಟಿಗೆ ಸರಿ ಅಥವಾ ಎಷ್ಟರ ಮಟ್ಟಿಗೆ ಸರಿ ಅಥವಾ ಅದಕ್ಕೆ ಸತ್ಯಾಸತ್ಯತೆ ಇದೆಯಾ ಅನ್ನೋದು ಕೂಡ ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಜೊತೆಗೆ ಇಲ್ಲಿ ಮತ್ತೊಂದು ಪ್ರಮುಖ ವಿಷಯ ಅಂದ್ರೆ ಮೋದಿಯವರ ಕೈವಾಡ, ಮೋದಿಯವರ ಪ್ಲಾನ್ ಕೂಡ ಎದ್ದು ಕಾಣುತ್ತೆ. ಯಾಕಂದ್ರೆ ಮೋದಿಯವರಿಗೆ 2029ರ ಎಲೆಕ್ಷನ್ ಪ್ರಮುಖವಾಗುತ್ತೆ ಮತ್ತು ಅದು ಯಾಕೆ ಪ್ರಮುಖವಾಗುತ್ತೆ ಅಂದ್ರೆ ಆ ಎಲೆಕ್ಷನ್ ಅಲ್ಲಿ ಮೋದಿಯವರು ಮುಂದಿನ ಪ್ರಧಾನಮಂತ್ರಿ ಆಗುವಂತ ಅಭ್ಯರ್ಥಿಯಾಗಿ ಘೋಷಣೆ ಆಗುವುದಿಲ್ಲ ಅನ್ನೋದು ಇಡೀ ನಮ್ಮ ಬಿಜೆಪಿಗೆ, ಇಡೀ ನಮ್ಮ ಭಾರತಕ್ಕೆ ಗೊತ್ತಿದೆ. ಯಾಕಂದ್ರೆ ಈಗಾಗಲೇ ಅವರಿಗೆ ವಯಸ್ಸಾಗ್ತಿ ಬಂದಿದೆ ಮತ್ತು 3.5 ವರ್ಷಗಳ ಕಾಲ ಇದೆ, ಅಲ್ಲಿ ತನಕ ಪ್ರಧಾನಮಂತ್ರಿ ಆಗಿ ಇರ್ತಾರಾ ಇಲ್ವಾ ಅನ್ನೋದು ಕೂಡ ಗೊಂದಲ ಆಗುತ್ತೆ. ಆದ್ರೂ 2029 ತನಕ ಪ್ರಧಾನಮಂತ್ರಿ ಆಗಿದ್ರೂ ಕೂಡ 2029ಕ್ಕೆ ಚುನಾವಣೆ ಆದಾಗ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಎನ್ನುವುದು ಬಿಜೆಪಿ ಘೋಷಣೆ ಮಾಡಲೇಬೇಕಾಗುತ್ತೆ. ಅದು ಯಾರು ಬೇಕಾದ್ರೂ ಆಗ್ಬೋದು, ಯೋಗಿ ಆದಿತ್ಯನಾಥ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕ್ಯಾಂಡಿಡೇಟ್ ಆದ್ರೂ ಕೂಡ ಮೋದಿಗೆ ಇರುವಂತ ವರ್ಚಸ್ಸು ಮುಂದೆ ಇರುತ್ತಾ, ಮುಂದಿನ ವ್ಯಕ್ತಿಗಳಿಗೆ ಇರುತ್ತೆ ಅನ್ನೋದು ಕೂಡ ಗೊಂದಲ ಆಗುತ್ತೆ. ಹಾಗಾಗಿ ಬಿಜೆಪಿಗೆ ಮತಗಳನ್ನ ಸೆಳೆಯುವ ಸಂಖ್ಯೆಯಲ್ಲಿ ಮತಗಳನ್ನ ಸೆಳೆಯುವಕ್ಕಾಗಿ ಒಂದು ದೊಡ್ಡದಂತ ಪ್ಲಾನ್ ಕೂಡ ಬೇಕಾಗುತ್ತೆ ಮತ್ತು ಮೈತ್ರಿ ಪಕ್ಷಗಳ ಒಂದು ಸಪೋರ್ಟ್ ಕೂಡ ಬೇಕಾಗುತ್ತೆ. ಯಾವಾಗ ಮೋದಿ ಅನ್ನುವಂಥ ವ್ಯಕ್ತಿ ಪರದೆಯಿಂದ ಹಿಂಸರಿದ್ರೆ ಈ ಮೈತ್ರಿ ಪಕ್ಷಗಳು ಕೂಡ ತಮ್ಮ ಒಂದು ದೊಡ್ಡ ಸವಾಲನ್ನ, ತಾವು ಮಂತ್ರಿ ಆಗ್ತೇವೆ, ತಮಗೂ ಪ್ರಧಾನಮಂತ್ರಿ ಪಟ್ಟ ಕೊಡಬೇಕು ಅನ್ನುವಂಥ ಒಂದು ಸವಾಲನ್ನ ಏಳಿಸುವಂತ, ಸವಾಲನ್ನ ಕೂಗುವಂತ ಸಾಧ್ಯತೆ ಕೂಡ ಇದೆ. ಮತ್ತು ಮೈತ್ರಿ ಪಕ್ಷ ಮೋದಿ ಇಲ್ಲ ಅಂದ್ಮೇಲೆ ನಾವು ಇರಲ್ಲ ಎನ್ನುವಂತ ಒಂದು ಹಿಂಜರಿಕೆ ಅಥವಾ ಹಿಂದೇಟು ಹಾಕುವಂತ ಒಂದು ಲೆಕ್ಕಾಚಾರ ಕೂಡ ಇರುತ್ತೆ. ಹಾಗಾಗಿ ಈಗಿಂದಲೇ ಬರುವ 2029ರ ಚುನಾವಣೆಗೆ ಈಗಿಂದಲೇ ಒಂದು ದೊಡ್ಡ ಪ್ಲಾನ್ ಹಾಕೊಂಡು ದಕ್ಷಿಣ ಭಾರತದ ರಾಜ್ಯಗಳನ್ನ ಸೆಳೆಯುವ ಹಂತದಲ್ಲಿ ಇದೀಗ ಮತ್ತೊಂದು ಪ್ಲಾನ್ ಕೂಡ ಹಾಕೊಂಡು ಬಿಜೆಪಿ ಮೋದಿ ಸುಂದರ್ ಪಿಚೈ ಅವರನ್ನ ಬಳಸ್ಕೊಂಡು ಆ ಒಂದು AI Google hub ಅನ್ನ ವಿಶಾಖಪಟ್ಟಣಕ್ಕೆ ಹಾಕಲಾಗಿದೆ ಅಥವಾ ಅಲ್ಲಿ ಟ್ರಾನ್ಸ್ಫರ್ ಮಾಡಲಾಗಿದೆ ಅಥವಾ ಅಲ್ಲಿ ಸ್ಥಾಪನೆ ಬಗ್ಗೆ ಒಪ್ಪಿಗೆ ಕೊಡಲಾಗಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ನೋಡಿ, ಆಂಧ್ರದಲ್ಲಿ MP ಸೀಟ್ಗಳ ಸಂಖ್ಯೆಯನ್ನು ಗಮನಿಸ್ತಾ ಹೋದ್ರೆ 25 ಲೋಕಸಭಾ ಕ್ಷೇತ್ರಗಳಿವೆ. ಅದರಲ್ಲಿ 16 ಲೋಕಸಭಾ ಕ್ಷೇತ್ರಗಳು ಈಗ ಆಂಧ್ರ ಪ್ರದೇಶದ ಆಡಳಿತವನ್ನು ಮಾಡ್ತಿರುವಂತ ತೆಲುಗು ದೇಶಂ ಪಾರ್ಟಿಯ ಕೈಯಲ್ಲಿದೆ. 3 ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಗೆದ್ಕೊಂಡಿದೆ, 2 ಲೋಕಸಭಾ ಕ್ಷೇತ್ರಗಳನ್ನ GSP ಅಂದ್ರೆ ಪವನ್ ಕಲ್ಯಾಣ್ ಅವರ ಒಂದು ಪಕ್ಷ ಗೆದ್ಕೊಂಡಿದೆ. ಹಾಗಾಗಿ 25 ಲೋಕಸಭಾ ಕ್ಷೇತ್ರವಿರುವಂತಹ ಆಂಧ್ರದಲ್ಲಿ 21 ಕ್ಷೇತ್ರ ಈಗ NDA ತೆಕ್ಕೆಯಲ್ಲಿದೆ. ಹಾಗಾಗಿ ಮುಂದಿನ ಚುನಾವಣೆಯಲ್ಲೂ ಕೂಡ ಇದು ಹಾಗೆ ಇರಬೇಕು. ಮುಂದಿನ ಚುನಾವಣೆ ಗೆದ್ದಾಗಲೂ ಕೂಡ ಸರಿಸುಮಾರು 20 ಸೀಟನ್ನ ನಾವು ಆಂಧ್ರದಿಂದ ಗೆಲ್ಲಬೇಕು. ಮತ್ತು ತಮಿಳುನಾಡಲ್ಲೂ ಕೂಡ ಈಗ ಬಿಜೆಪಿ ಮಹಾ ಪ್ಲಾನ್ ಹಾಕೊಂಡು TVK ಪಕ್ಷವನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಅಥವಾ TVK ಪಕ್ಷವನ್ನ ಜೊತೆ ಮೈತ್ರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ದೊಡ್ಡದಂತ ಪ್ಲಾನ್ ಕೂಡ ಹಾಕ್ತಾ ಇದೆ. ಮತ್ತು ಅದು ಜನವರಿ ಅಂದ್ರೆ ಪೊಂಗಲ್ ಹಬ್ಬ ಆದ ನಂತರ ಜನವರಿ ನಂತರ ಎಲ್ಲವೂ ಕೂಡ ಅಂತಿಮ ಮುದ್ರೆ ಒತ್ತುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಮೋದಿ ಮತ್ತು ಬಿಜೆಪಿ ಈಗಾಗಲೇ ಒಂದು ದೊಡ್ಡ ಪ್ಲಾನ್ ಅನ್ನು ಹಾಕೊಂಡು ಎಲ್ಲಿ ಯಾವ್ಯಾವ ಬಿಸ್ನೆಸ್ಗೆ ನಾವು ಸ್ಥಾಪನೆಗೆ ಅವಕಾಶವನ್ನು ಕೊಡಬೇಕು, ಕರ್ನಾಟಕದಲ್ಲಿ ಹೇಗಾದ್ರೂ ನಮ್ಗೊಂದು 15-20 ಸೀಟ್ ಬಂದೇ ಬರುತ್ತೆ, ಕರ್ನಾಟಕದಲ್ಲಿ ನಮ್ಗೆ ಯಾವುದೇ ತರ ಮೋಸ ಆಗಲಿ, ಬೇರೆ ಸರ್ಕಾರ ಇದ್ರೂ ಕೂಡ ಕೇಂದ್ರ ಸರ್ಕಾರ ಅಂತ ಬಂದ ಕೂಡಲೇ ನಮಗೆ ಸರಿಸುಮಾರು ಮಿನಿಮಮ್ 20 ಸೀಟ್ ಗೆಲ್ಲುತ್ತೆ. ಹಾಗಾಗಿ ಕರ್ನಾಟಕಕ್ಕೆ ಲಕ್ಷ್ಯ ಕೊಟ್ಟರು ಅಷ್ಟೇ, ಲಕ್ಷ್ಯ ಕೊಡದಿದ್ರು ಅಷ್ಟೇ, ನಮಗೆ ಒಂದು 20 ಸೀಟ್ ಗೆಲ್ಲುತ್ತೆ. ಆದರೆ ಆಂಧ್ರ ತಮಿಳುನಾಡು ಕಡೆ ನಾವು ಪ್ರಮುಖವಾದ ಒಂದು ಅಂದರೆ ಡೆವಲಪ್ಮೆಂಟ್ ಕಡೆ ಆಗಲಿ ಅಥವಾ ಬಿಸ್ನೆಸ್ ಕಡೆ ಆಗಲಿ ಅಥವಾ ಈ ಕಂಪನಿಗಳನ್ನು ಅಲ್ಲಿ ಟ್ರಾನ್ಸ್ಫರ್ ಮಾಡೋದಾಗಲಿ ಎಲ್ಲವೂ ಕೂಡ ನಾವು ಸ್ವಲ್ಪ ಒತ್ತನ್ನು ಕೊಟ್ಟರೆ ಅಲ್ಲಿನ ಮೈತ್ರಿ ಪಕ್ಷಗಳು ನಮ್ಗೆ ಸಪೋರ್ಟ್ ಮಾಡ್ತವೆ. ಅಲ್ಲಿ ನಮ್ಗೆ ಗೆಲ್ಲಿಕ್ಕೆ ಆಗಲಿಲ್ಲ ಅಂದ್ರೆ ತಮಿಳುನಾಡಲ್ಲಿ ಬಿಜೆಪಿ ಗೆಲ್ಲೋದು ಭಾರಿ ಕಷ್ಟ ಆಗುತ್ತೆ, ಕೇರಳದಲ್ಲಿ ಬಿಜೆಪಿ ಗೆಲ್ಲೋದು ಭಾರಿ ಕಷ್ಟ ಆಗುತ್ತೆ, ಆಂಧ್ರ ಅಥವಾ ತೆಲಂಗಾಣದಲ್ಲಿ ಬಿಜೆಪಿ ಗೆಲ್ಲೋದು ಅಥವಾ ಮೆಜಾರಿಟಿ ಬರೋದು ಭಾರಿ ಕಷ್ಟ ಆದರೂ ಕೂಡ ಅಲ್ಲಿನ ಮೈತ್ರಿ ಪಕ್ಷಗಳನ್ನ ನಾವು ಸಪೋರ್ಟ್ ತೆಗೆದುಕೊಳ್ಬೇಕು. ಅಲ್ಲಿನ ಮೈತ್ರಿ ಪಕ್ಷಗಳಲ್ಲಿ ನಾವು ಒಂದು ನಂಬಿಕೆಯನ್ನು ಇಟ್ಕೊಳ್ಬೇಕು. ಯಾಕಂದ್ರೆ 2029ರಲ್ಲಿ ಮೋದಿ ಒಂದು ವೇಳೆ ಹಿಂದೆ ಸರಿತಾರೆ, ಹಿಂದೆ ಸರಿಲೇಬೇಕಾಗುತ್ತೆ ವಯಸ್ಸಿನ ಕಾರಣಕ್ಕಾಗಿ. ಒಂದು ವೇಳೆ ಹಿಂದೆ ಸರಿದ್ರೆ ಈಗಿರುವಂಥ ಒಂದು ಆಂಟಿ ಇನ್ಕಂಬನ್ಸಿ ಆಗಿರ್ಬೋದು ಅಥವಾ ಆ ವಿರೋಧ ಪಕ್ಷವಾಗಿರುವಂಥ ಬಿಜೆಪಿ ಅಥವಾ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಪಕ್ಷಗಳು ಈಗಾಗಲೇ ನಮ್ಮ ಮೇಲೆ ಮುಗಿಬಿದ್ದು ನಮ್ಮ ಒಂದು ವರ್ಚಸ್ಸನ್ನು ಕೂಡ ಕಡಿಮೆ ಮಾಡುವಂಥ ಪ್ರಯತ್ನಕ್ಕೆ ಕಾಲಿಟ್ಟು, ಜೊತೆಗೆ ಮುಂದಿನ ಚುನಾವಣೆಯಲ್ಲಿ 2029 ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ನಾವು ಗೆಲ್ಲಬೇಕು ಮತ್ತು ಮೈತ್ರಿ ಪಕ್ಷದ ವಿರುದ್ಧ ಅಥವಾ ವಿರೋಧ ಪಕ್ಷದ ವಿರುದ್ಧ ನಾವು ಹೋರಾಡಬೇಕಂದ್ರೆ ಮೈತ್ರಿ ಪಕ್ಷಗಳು ನಮ್ಮ ಜೊತೆಗೆ ಇರಬೇಕು ಎನ್ನುವಂಥ ಕಾರಣಕ್ಕಾಗಿ ಪಕ್ಷದ 30,000 ಕೋಟಿ ಇರುವಂಥ ಒಂದು ಬಂಡವಾಳದ ಹೂಡಿಕೆಯನ್ನ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಕ್ಕೆ ಕೊಡೋದರ ಮುಖಾಂತರ ತೆಲುಗು ದೇಶಂ ಪಾರ್ಟಿಯ ಮುಖ್ಯಸ್ಥರಾಗಿರುವಂಥ ಮತ್ತು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಚಂದ್ರಬಾಬು ನಾಯ್ಡು ಅವರಲ್ಲಿ ಆತ್ಮವಿಶ್ವಾಸವನ್ನು ಮತ್ತು ಗೆಳೆತನವನ್ನು ಸಂಪಾದಿಸುವಲ್ಲಿ ಇದೀಗ ನರೇಂದ್ರ ಮೋದಿಯವರು ಸಫಲರಾಗಿದ್ದಾರೆ ಎನ್ನುವುದು ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಅಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಸುಂದರ್ ಪಿಚೈ ಮತ್ತು ಈ ಹಿಂದೆ IAS officer ಆಗಿರುವಂಥ ಮತ್ತು ಈಗ ರೈಲ್ವೆ ಸಚಿವರು ಆಗಿರುವಂಥ, IT BT ಸಚಿವರಾಗಿರುವಂಥ ಮತ್ತು ಎಲೆಕ್ಟ್ರಾನಿಕ್ಸ್ ಅಂಡ್ ಇಂಡಸ್ಟ್ರಿ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರ ಒಂದು ಗೆಳೆತನ ಕೂಡ ಕಂಡು ಬರುತ್ತೆ. ಇದಕ್ಕೆ ಮೂಲವಾದ ಕಾರಣ ಅಶ್ವಿನಿ ವೈಷ್ಣವ್ ಅವರೇ ಎನ್ನುವಂಥ ಒಂದು ಕಾರಣ ಇದೀಗ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕಂದ್ರೆ ಅವರು IAS officer ಆಗಿದ್ದರು, ಅವರಿಗೆ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಏನೆಲ್ಲ ಬದಲಾವಣೆ ಮಾಡಬೇಕು ಎನ್ನುವಂಥ ಒಂದು ಅತ್ಯಂತ ಬುದ್ಧಿವಂತಿಕೆ ಕೂಡ ಇದೆ ಅನ್ನೋದು ಇದೀಗ ಕಂಡು ಬರುತ್ತೆ. ಯಾಕಂದ್ರೆ ಅವರು ಒಡಿಶಾ ಕೇಡರ್ನಲ್ಲಿ IAS officer ಆಗಿದ್ದಂಥವ್ರು. ಅಲ್ಲಿ 1990ರಲ್ಲಿ ಸೈಕ್ಲೋನ್ ಆದಾಗಲೂ ಕೂಡ ಎಲ್ಲ ಡಾಟಾಗಳನ್ನ ಕಲೆಕ್ಟ್ ಮಾಡಿ ಎಲ್ಲ ಪರಿಹಾರವನ್ನು ಕೊಡುವಲ್ಲಿ ಸಫಲರಾಗಿ ಅದು ಸರ್ಕಾರದ ಮೆಚ್ಚುಗೆ ಕೂಡ, ಅಂದರೆ ಆಗಿನ ಸರ್ಕಾರದ ಮೆಚ್ಚುಗೆ ಕೂಡ ಗಳಿಸಿತ್ತು. ಮತ್ತು ಅವರು 2004ರಲ್ಲಿ ಬಿಜೆಪಿ ಪಕ್ಷವನ್ನು ಸೇರ್ಕೊಳ್ತಾರೆ ಮತ್ತು ಈಗಿನ ಕಳೆದ 2 ಅವಧಿಯಲ್ಲಿ ರೈಲ್ವೆ ಸಚಿವರಾಗಿರ್ತಾರೆ. ಹೀಗಾಗಿ ಅಶ್ವಿನಿ ವೈಷ್ಣವ್ ಅವರು ಏನಾದರೂ ಒಂದು ಪ್ಲಾನ್ ಅನ್ನು ತೆಗೆದುಕೊಂಡದ್ದು ಸರ್ಕಾರಕ್ಕೆ ಅಥವಾ ಮೋದಿಯವರಿಗೆ ಅಥವಾ ನಿರ್ಮಲಾ ಸೀತಾರಾಮನ್ ಅವರಿಗೆ, ಮುಖ್ಯವಾಗಿ ಬಿಜೆಪಿಗೆ ಅದು ಒಳಿತನ್ನ ಮಾಡುತ್ತೆ ಅನ್ನೋದು ಕೂಡ ಇದೀಗ ನರೇಂದ್ರ ಮೋದಿ ಅವರಿಗೆ ಒಂದು ಮನದಟ್ಟಾಗಿದೆ. ಹಾಗಾಗಿ ಅಶ್ವಿನಿ ವೈಷ್ಣವ್ ಅವರು ಏನು ಹೇಳಿದ್ರು ಕೂಡ ಅದು ನರೇಂದ್ರ ಮೋದಿ ಅವರು ಒಪ್ತಾರೆ ಅನ್ನುವುದು ಇದೀಗ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ನಮ್ಮ ಬಿಜೆಪಿ ಪಕ್ಷ ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷ ಏನೇ ವಾಗ್ದಾಳಿ ಪ್ರತಿ ವಾಗ್ದಾಳಿ ಮಾಡಿದ್ರು ಕೂಡ, ಎಷ್ಟೇ ಪ್ರಯತ್ನ ಪಟ್ಟಿದ್ರು ಕೂಡ, ಪ್ರಯತ್ನ ಪಡಬೇಕಿತ್ತು, ನಮ್ಮ ರಾಜ್ಯಕ್ಕೆ ಬರಬೇಕಿತ್ತು, ಎಲ್ಲವೂ ಸತ್ಯ. ಆದರೆ ಎಷ್ಟೇ ಪ್ರಯತ್ನ ಪಟ್ಟಿದ್ರು ಕೂಡ ಬಿಜೆಪಿ, ನರೇಂದ್ರ ಮೋದಿ ಅಥವಾ ಬಿಜೆಪಿ ಅಥವಾ ಅಶ್ವಿನಿ ವೈಷ್ಣವ್ ಅಥವಾ ಸುಂದರ ಪಿಚೈ ಅವರು ಆ ಕಂಪನಿಯನ್ನು ಆಂಧ್ರಕ್ಕೆ ಹಾಕುವಂಥ ಪ್ಲಾನನ್ನು ಶತಸಿದ್ಧವಾಗಿ ಮಾಡೇ ಮಾಡ್ತಿದ್ರು ಎನ್ನುವುದು ಈಗ ಬಯಲಾಗ್ತಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.